ಚಿಕನ್ ತಂದಿಟ್ಬಿಟ್ಟು ಹೋಗ್ತಾರದು.
ನೀನ್ ಚಿಕನ್ ತಿನ್ನೋದ್ರ ಜೊತೆಗೆ ನನ್ನ ತಲೆನೂ ತಿಂತೀಯಲ್ಲ, ಅದೇ ಬೇಜಾರು. ನಾನು ಎದುರುಗಡೆ ಬಂದ್ರೆ ಒಳ್ಳೇದಾಗುತ್ತೆ, ಹೋಗ್ಬಿಟ್ ಬಾ ಹುಷಾರಾಗಿ.
ಆದರೆ ನಾನ್ ವೆಜ್ ಮಾಡಿದಾಗೆಲ್ಲ ನಮ್ಮ ಮನೇಲಿ ಪುದೀನ ತನ್ನ ಸಂಪ್ರದಾಯನೇ ಇಲ್ಲ.
ಇದು ಅನ್ನದ ಮುದ್ದೆ ಫ್ರೆಂಡ್ಸ್, ನಮ್ಮ ಕಡೆ ಮಾಡ್ತಾರೆ.
ನನ್ನ ಬಿಟ್ಬಿಟ್ಟು ತಿನ್ನಕ್ಕೆ ನಿನ್ಗೆ ಅದ್ ಹೆಂಗ್ ಮನ್ಸ್ ಬರ್ತೈತೆ? ಹೊಟ್ಟೆ ನೋವು ಬರ್ಲಿ.
ಏನಂದ್ರೆ ನಾನು ದೋಸೆ ಹಿಟ್ಟಿಗೂ ಇಡ್ಲಿ ಹಿಟ್ಟಿಗೂ ಎರಡಕ್ಕೂ ಒಂದೇ ಥರ ನೆನೆಸ್ತೀನಿ ಫ್ರೆಂಡ್ಸ್.
ಸ್ವಲ್ಪ ತರ್ತಿಯಾಗಿ ರುಬ್ಕೊಬಿಟ್ರೆ ಇಡ್ಲಿ ಹಿಟ್ಟು ರೆಡಿ.
ಅವ್ನು ಕಿತ್ತಿ ಎಸಿತಾ ಇದ್ದ, ಈ ಥರ ಜುಜುಬಿ ಶರ್ಟ್ ಎಲ್ಲ ನಾನು ಹಾಕೊಳ್ಳಲ್ಲ ಅಂತ ಬಿಲ್ಡಪ್ ಕೊಟ್ಕೊಂಡು. ಇಲ್ಲ ಮಿಕ್ಸಿ ಐತಂತಾನೆ ಗೊತ್ತಾಗಲ್ಲ ಯಾರಿಗೂ.
ನೋಡಿ ಶಿವ ಇಲ್ಲಾಂದ್ರೆ ಎರಡೆರಡು ಬಕೆಟ್ನ ಆರಾಮಾಗಿ ಎರಡು ಕೈಲಿ ಎತ್ಕೋಗ್ತೀನಿ. ಗೊದ್ದ ಮೊಟ್ಟೆನೋ ಗರಿನೋ ತೆಂಗಿನಕಾಯೋ ತಲೆ ಮೇಲೆ ಬಿತ್ತಂದ್ರೆ ಯಮನ್ ಜೊತೆ ಆರಾಮಾಗಿ ಚೆಸ್ ಆಡ್ಕೊಂಡು ಕುತ್ಕೋಬೋದು.
ಅದು ಮಾಡ್ದೆ ಹಿಟ್ಟು ರುಬ್ದೆ ಇದನ್ನ ಅದು ಹೇಳೋದೇ ಒಂಥರ ಸಮಾಧಾನ.
ನಿನ್ ಜನ್ಮಕ್ಕೆ ಹೋಗೋ.
ಮೂಟೆ ಮೂಟೆ ಇಳಿಸ್ಲಾ ನಾನೇ?
ಅವ್ರಿಗೆ ಮನೆ ಕೆಲಸ ಎಲ್ಲ ಮಾಡೋಕೆ ಇಷ್ಟ ಆಗಲ್ಲ, ಅಡುಗೆ ಮಾಡೋಕೆ ಇಷ್ಟ ಆಗಲ್ಲ, ಒಂದು ಪೂಜೆ ಮಾಡೋಕೆ ಇಷ್ಟ ಆಗಲ್ಲ.
ಇದೇ ಮೊದಲು ಫ್ರೆಂಡ್ಸ್ chapati ಜೊತೆಗೆ chikengrevy ಮಾಡಿರೋದು. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾವಂತೂ ಬೆಳಿಗ್ಗೆ ಬೆಳಿಗ್ಗೆನೆ ರೆಡಿ ಆಗ್ಬಿಟ್ಟಿದ್ದೀವಿ. ಈಗ
ಸಕ್ಕ ಸ್ಮಾರ್ಟ್ ಆಗಿದ್ದೀನಲ್ಲ.
ಈ ಲುಕ್ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಫ್ರೆಂಡ್ಸ್ ಎಲ್ಲಿ ಹೋಗ್ತೈತೆ ಶಿವ ಅಂತ. ಊರಿಗೆ ಹೋಗಕ್ಕೆ ರೆಡಿ ಆಗೈತೆ. ಈ ಮುಖದಲ್ಲಿ ಮಂದಾಸ ನೋಡಿದ್ರೇನೆ ಗೊತ್ತಾಗ್ತೈತೆ ನಾನು ಹೋಗ್ತಾ ಇಲ್ಲ ಅಂತ.
ಊರಿಗೆ ತಂದೆ ನನಗೆ ಇವತ್ತಿಗೆ ಚಿಕನ್ ಸಾರು ಮುದ್ದೆ, ಚಿಕನ್ ಸಾರು ಮುದ್ದೆ ಮಾಡಬೇಕು.
ಹಾಂ, ಜೋರಾಗಿ ಹೇಳು. ಹಾ, ಹಸಿಟ್ಟನ್ನ ನಾನೇ ಬೀಸ್ಲೆ?
ಕೆಲಸ ಆಯ್ತು ಬಿಡಪ್ಪ.
ಚಿಕನ್ ತಂದಿಟ್ಟಿದ್ಯಾ?
ಇಲ್ಲ.
ಏ ಏ ಏ ಏ
ನೋಡೋಗ ನೋಡ್ಕೋಗು
ಏ ಹೇಳಪ್ಪ.
ನೋಡ್ಕೋ, ನಮಗೆ ತಂದಿಲ್ಲ ಇಲ್ಲ ಬರಲಿ.
ಶಿವ ಊರಿಗೆ ಹೋಗ್ಬೇಕು ಅಂದ್ರೆ ಬೆಳಗ್ಗೆ ಬೆಳಗ್ಗೆನೆ ರೆಡಿ ಆಗ್ಬಿಡ್ತಿತ್ತಲ್ಲ ಫ್ರೆಂಡ್ಸ್. ಅದಕ್ಕೆ ರೆಡಿ ಆಗ್ಲಿ, ಆಮೇಲೆ ನಿಧಾನಕ್ಕೆ ಇದ್ದು ನನ್ನ ಕೆಲಸ ನಾವು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಮಲಗಿದ್ದೆ. ಓ, ಕಪ್ ಕವರ್ ಐತೆ, ತಂದೈತೆ, ಚಿಕನ್ ತಂದೈತೆ ಫ್ರೆಂಡ್. ಓಕೆ, ಇನ್ನು ಆರಾಮಾಗಿ ಹೋಗ್ಬಿಟ್ಪ. ನನ್ನ ಆಶೀರ್ವಾದ ನಿನ್ಗೆ ಯಾವಾಗಲೂ ಇರ್ತೈತೆ ಚಿಕನ್ ತಂದ್ಮೇಲೆ. ನಾನು ಯಾಕೆ ಹೋಗ್ತಾ ಇಲ್ಲ ಅಂದ್ರೆ ಫ್ರೆಂಡ್ಸ್, ರಾಗಿ ಮೂಟೆ ಎತ್ಕೊಬರಕ್ಕೆ ಹೋಗ್ತೈತೆ. ಅದೇ ಒಂದು ಎಕ್ಸ್ಟ್ರಾ ಮೂಟೆ, ಅದ್ರ ಮೇಲೆ ನಾನೊಂದು ಮೂಟೆ ಯಾಕೆ ಅಂದ್ಬಿಟ್ಟಷ್ಟೇ. ಸರಿ ಹೊರಡು. ನಾನೇ ಎಷ್ಟೊತ್ತರೆಗೂ ಇರ್ಸ್ಕೊಂಡಿದ್ದೆ ಫ್ರೆಂಡ್ಸ್, ಒನ್ ಅವರ್ ಆಯಿತು ರೆಡಿಯಾಗಿ. ಮನೆ ಬಾಗಿಲು ಗುಡಿಸ್ಬಿಡ್ತೀನಿ ಇರು, ರೆಡಿ ಆಗ್ಬಿಡ್ತೀನಿ ಇರು, ಹಂಗಿಂಗೆ ಅಂತ. ಶಿವ ಹೋದ್ಮೇಲೆ ಮನೆ ಬಾಗಿಲು ಗುಡಿಸೋದು ಅದು ಇದು ಮಾಡಲ್ಲ ಫ್ರೆಂಡ್ಸ್. ನನ್ನೊಂಥರ ಸಂಸ್ ಸಂಸ್ಕಾರ, ಸಂಪ್ರದಾಯ, ಸಂಸ್ಕೃತಿ ಎಲ್ಲನೂ. ಶಿವ ಹೋಗ್ತೈತೆ ಅಂದ ತಕ್ಷಣ ಟಾಮು ಡಲ್ಲ ಕೂತವನೆ. ಟಾಮು, ನೀನು ಬೇಜಾರಾಗುವ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಚಿಕನ್ ತಂದಿಟ್ಬಿಟ್ಟು ಹೋಗ್ತಾರದು.
ನೀನ್ ಚಿಕನ್ ತಿನ್ನೋದ್ರ ಜೊತೆಗೆ ನನ್ನ ತಲೆನೂ ತಿಂತೀಯಲ್ಲ, ಅದೇ ಬೇಜಾರು.
ಫ್ರೆಂಡ್ಸ್, ಸಪ್ರೇಟ್ ರೂಮಲ್ಲಿ ಹೆಲ್ಮೆಟ್ ಇಟ್ಟಿರ್ತೀವಲ್ಲ ನೀವೂನು, ಅವಾಗ ಒಂದ್ಸಲ ಹೆಲ್ಮೆಟ್ ಎಲ್ಲ ಚೆಕ್ ಮಾಡಬೇಕು. ಮರಿ ಅವುಗಳು ಸೇರ್ಕೊಂಡಿರ್ತವೆ. ಚೆಕ್ ಮಾಡಪ್ಪಿ, ವರ್ಷದಿರ್ಲಿ ಸಂದಿಗೊಂದಿಲ್ಲೆಲ್ಲ. ಹ್ಞೂ, ಏನು ಎಕ್ಸ್ಟ್ರಾ ಕಳೆನೇ ಬಂದ್ಬಿಟ್ಟೈತೆ. ನಾನು ಹೇಳಿದ್ದೆಲ್ಲ ನೆನ್ಪೈತಾ?
ಹ್ಞೂ ನುಗ್ಗೆ ಸೊಪ್ಪು, ಕಾಯಿ ಸೊಪ್ಪು ಬ್ಯಾಗ್ ಕೊಡು ಒಂದೇ.
ನುಗ್ಗೆ ಸೊಪ್ಪು. ಹೌದು, ಬ್ಯಾಗ್ ಕೊಡ್ತೀನಿ ಇರು. ಅದ್ರ ಕೆಳಗೇನೆ ಬ್ಯಾಗ್ಗಳೆಲ್ಲ ತುಂಬಿಟ್ಟಿರ್ತೀನಿ ನನ್ನ ಪ್ರಕಾರ, ನನ್ನ ಸಿಕ್ಸ್ ಸೆನ್ಸ್ ಪ್ರಕಾರ.
ಬ್ಯಾಗ್ ಕೊಡಾಕ ಹಾಕಲ್ಲ
ಎಲ್ಲ ಕ್ಲಪ್ಪಿ
ಬಾಯಿ ಮನೆಗೆ.
ಟಾಮ್ ರೂಮಲ್ಲಿ ಹಾಕಿದ್ರೆ ಅವನು ಅವಾಗ ಇವ್ ಸೇರ್ಕೊಂಡು. ನೋಡು ಟಾಮ್, ನಿನ್ ಬಗ್ಗೆ ಕೇರ್ ಇಲ್ಲ,
ನನ್ ಬಗ್ಗೆ ಯಾರು ಕೇರ್ ಮಾಡೋದ್ ಬೇಕಿಲ್ಲ.
ಅವನಿಗೆ ಕೇರ್ ಇಲ್ಲ ನಮ್ಮಿಬ್ಬರ ಬಗ್ಗೆ. ಒಂದ್ ಬೀರು ತಕೊಟ್ಬಿಡು, ಅದಕ್ಕೆ ಇವೆಲ್ಲ ಜೋಡಿಸ್ಕೋತೀನಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಅದ್ರಲ್ಲಿ ಐತೆ ಅಂತ ಅನ್ಕೊಂಡೆ.
ಬಿಡು, ಇಲ್ಲ.
ಇಲ್ಲ, ಇದ್ರಲ್ಲೊಮ್ಮೆ ನೋಡು. ನೋಡಿ ಫ್ರೆಂಡ್ಸ್, ನನ್ನ ಗಂಡ ಹುಡುಕಿದ್ದಕ್ಕೆ ಒಂದು ಬ್ಯಾಗು ಸಿಕ್ಕಿಲ್ಲ. ನಾನು ಹುಡುಕಿದ್ದಕ್ಕೆ ಇರೋ ಬರೋ ಬ್ಯಾಗ್ಗಳೆಲ್ಲ ಸಿಕ್ಕುದು. ಮೈಯೇ ಬಗ್ಗಲ್ಲ. ಎಲ್ಲ ಸೇರಿ ಒಂದ್ ಬ್ಯಾಗಲ್ಲಿ ತುಂಬ್ಕೊಂಡು ತಗ್ಲಾಕೋಪಿ. ಟಾಮನ ಕರ್ಕೊಂಡೋಗ ಹಂಗೆ ಕಾಯ್ತವ್ರೆ ನಿನ್ಗಿಂತ ಮುಂಚೆ ಹೋಗ್ಬಿಟ್ಟು.
ಒಳ್ಳೆ ಕೆಲ್ಸ, ನನ್ನ ಕರ್ಕೊಂಡು ಹೋಗ್ಬಿಡು, ಇಲ್ಲಾಂದ್ರೆ ತಲೆ ಕೆಟ್ಟೋಗ್ತೈತಿ ಇವತ್ತು ನನ್ಗೆ.
ಆಯ್ತು, ಹೋಗು ಹೋಗು. ನೋಡಿದ್ದೀನಿ ಮುಖನ.
ನಾನು ಎದುರುಗಡೆ ಬಂದ್ರೆ ಒಳ್ಳೇದಾಗುತ್ತೆ, ಹೋಗ್ಬಿಟ್ ಬಾ ಹುಷಾರಾಗಿ.
ಅವನಿವತ್ತು ನಿನ್ ಹಿಂದೆ ಬರಲ್ಲ ಚಾಲೆಂಜಾ? ಹೆಲ್ಮೆಟ್ ಹಾಕೊಂಡ್ರೆ ಗೊತ್ತಾಗ್ತೈತೆ ಅವನಿಗೆ ಊರ್ಗ್ ಹೋಗ್ತಾರದು ಅಂತ, ಅದಕ್ಕೆ ಅವ್ನು ಹಿಂದೆ ಹೋಗಲ್ಲ.
ಪರವಾಗಿಲ್ಲ, ನಿಂಗೂ ಬುದ್ಧಿ ಇದೆ.
ಬಟ್ ಹಂಸಿ
ಇವತ್ತು ಬೆಳಗ್ಗೆ ಬೆಳಗ್ಗೆ ಎದ್ದು ಯಾರ ಮುಖ ನೋಡೋದ್ನೋ ಏನೋ, ಇವತ್ತು ಎಷ್ಟು ತಲೆ ಕೆಡಿಸ್ತೀಯೋ ಏನೋ ನನ್ಗೆ. ನಾನು ಹೋಗ್ಲಾ?
ಊರ್ಗ್ ಹೋಗ್ತಾರದ್ ಬಾ.
ನಾನು ಒಂದ್ ಬೈಕ್ ತಗೋಬೇಕು ಇನ್ಮೇಲೆ ಹೋಗೋಕೆ.
ಟಾಮ್ಲು, ನಾನು ನಿನ್ ಮಾತಾಡ್ಸಲ್ಲ ಇವತ್ತು.
ಅಷ್ಟ್ ಮಾಡು, ನಿಂಗ್ ಪುಣ್ಯ ಬರುತ್ತೆ. ನನ್ ಪಾಡಗ್ ನನ್ನ ನೆಮ್ಮದಿಗಿರಕ್ ಬಿಡು.
ಓಕೆ ಫ್ರೆಂಡ್ಸ್, ಶಿವನು ಹೊರಡ್ತು. ರಾತ್ರಿ ದೋಸೆಗೆ ನೆನ್ಸಿದೆ ಫ್ರೆಂಡ್ಸ್. ನಾನು ರಾಗಿ ಹಿಟ್ಟು ಮನೆಯಲ್ಲಿ ಖಾಲಿ ಆಗ್ತಿದ್ದಂಗೆನೇ ದೋಸೆಗೋ ಇಡ್ಲಿಗೋ ನೆನ್ಸ್ಬಿಡ್ತೀನಿ. ಅನ್ನನೇ ತಿನ್ಬೇಕಂದ್ರೆ ಒಂದು ಸ್ವಲ್ಪ ಇಡ್ಸಲ್ಲ ಫ್ರೆಂಡ್ಸ್. ಅದಕ್ಕೆ ನಾನು ಅನ್ಕೋತಿದ್ದೀನಿ ಫ್ರೆಂಡ್ಸ್, ಒಂದಿಷ್ಟೇ ಇಷ್ಟು ಹಸಿಟ್ಟೈತೆ. ನನಗೆ ಅನ್ನದ ಮುದ್ದೆ ಹೊಸ್ತಲ್ಲ, ನಾವು ಬೈ ಬರ್ತೆ ಅನ್ನದ ಮುದ್ದೆ ತಿನ್ಕೊಂಡು ಬೆಳೆದಿರೋದು. ಶಿವಾಗ ಮಾತ್ರ ಇಷ್ಟ ಆಗಲ್ಲ. ಅದಕ್ಕೆ ಚಿಕನ್ ಸಾರು ನಾನು ಮುದ್ದೆನೇ ಮಾಡ್ಕೊಳ್ತೀನಿ. ಮುದ್ದೆ ಇಲ್ಲಾಂದ್ರೆ ಇರೋಕ್ಕೆ ಆಗಲ್ಲ. ಮತ್ತೆ ಹುರುಳಿಕಾಳು ಸಹ ನೆನೆಸಿದ್ದೀನಿ ಫ್ರೆಂಡ್ಸ್. ತಿಂಗಳಲ್ಲಿ ಒಂದ್ ಎರಡು ಮೂರು ಸಲ ಆದ್ರೂ ಹುರುಳಿಕಾಳು ತಿನ್ನಲೇಬೇಕು. ನೆನ್ಸಿರೋ ಹತ್ರನೇ ಮೊಳಕೆ ಬಂದ್ಬಿಟ್ಟಿದೆ. ಓ ಯಾಕೋ ಮೊಳಕೆ ಕಟ್ಟೋದು ಮುಖ ಅಲ್ಲ ಅಂದ್ಬಿಟ್ಟು ಮೊಳಕೆನೇ ಬಂದ್ಬಿಟ್ಟಿದೆ. ಇದನ್ನ ಇದ್ರಲ್ಲಿ ಬಸ್ಕೊಬತ್ತೀನಿ ಫಸ್ಟ್ ಆಚೆ. ಈ ಥರ ನೀರನ್ನ ಬಸ್ಕೊಂಡು, ಇನ್ನ ನೀರು ಒಂದು ಸ್ವಲ್ಪ ಸ್ವಲ್ಪ ಸುರಿತಾ ಇರ್ತಿತ್ತಲ್ಲ, ಅದಕ್ಕೆ ಕೆಳಗೆ ಒಂದು ಬಟ್ಲ ಇಟ್ಕೊಂಡು ಈ ಥರ ತಟ್ಟೆ ಬೀಳಿಸ್ಕೊಂಡು ಇದರ ಟೈಟಾಗಿ ಮುಚ್ಚಿಡ್ಬೇಕು ಮೇಡಮ್. ಈ ಥರ ಮುಚ್ಚಿಬೇಕು, ಇಲ್ಲ ಈ ಥರ ಮುಚ್ಚಿಬೇಕು. ಒಂದು ಸ್ವಲ್ಪ ಗಾಳಿ ಹೋಗ್ಬಾರ್ದು. ಆ ಥರ ಮುಚ್ಚಿಕ್ಕಿದ್ರೆ ಇದ್ರ ಮೇಲೆ ಒಂದು ತೂಕದ ಏನಾರು ಇಟ್ಟರೆ ಮೊಳಕೆ ಬಂದ್ಬಿಡ್ತೈತೆ. ಬಟ್ಟೆಲಿ ಕಟ್ಟೋದ್ಕಿಂತ ಇದು ಈಸಿ ಫ್ರೆಂಡ್ಸ್ ನನಗೆ. ಇದನ್ನು ಒಂದು ಮೂಲೆಯಲ್ಲಿ ಕದಲಿಸ್ತಿರ ಇಡಬೇಕು. ವಾವ್, ಚಿಕನ್ ನಾನು ಎದ್ದೊಳಗೆ ಮುಂಚೆನೇ ತಂದ್ಬಿಟ್ಟೈತೆ ಫ್ರೆಂಡ್ಸ್, ಅದಕ್ಕೆ ನಾನು ನೋಡಿಲ್ಲ, ಶಾಕ್ ಅದೇ. ಓ leg piece. Okay friends, ಇದನ್ನ ಲೆಗ್ ಪೀಸು ಒಂದು ನಾಲ್ಕು ಪೀಸು ಇವಿಷ್ಟು ಏನೋ ಒಂಥರ ಕಬಾಬ್ ಥರ ಮಾಡ್ತೀನಿ. ಇನ್ನು ಮಿಕ್ಕಿದೆಲ್ಲ ಸಾರೇ ಮಾಡ್ತೀನಿ ಫ್ರೆಂಡ್ಸ್. ಯಾಕಂದರೆ ಇದು ದೋಸೆ ಇಟ್ಟು ರುಬ್ಬಿಡ್ತೀನಲ್ಲ, ಸಂಜೆ ಹೊತ್ತಿಗೆ ಒಂಚೂರು ಹುಳಿ ಬಂದತ್ತೇನೋ, ಬರಲ್ಲ ಮೋಡ ವಾತಾವರಣ, ಸಂಜೆಗೆ ದೋಸೆನೇ ಹಾಕ್ಕೋಬೋದು. ಮೊದಲು ಚಿಕನ್ ತೊಳ್ಕೊಬರ್ತೀನಿ. ಕ್ಲೀನಾಗಿ ಮೂರು ಸಲ ತೊಳ್ಕೊಂಡಿದ್ದೀನಿ. ನನ್ನ ಫೇವ್ರೇಟ್ ಲೆಗ್ ಪೀಸ್ ಆ್ಯಂಡು ಬೇರೆ ಬೇರೆ ಪೀಸ್ ಇಷ್ಟೇ ಫ್ರೆಂಡ್ಸ್ ನಾನು ಕಬಾಬ್ ಮಾಡ್ಕೊಳ್ಳೋದು. ಮಿಕ್ಕಿದೆಲ್ಲ ಸಾರೇ ಮಾಡ್ತೀನಿ. ಅರಿಶಿನ ಉಪ್ಪು ಹಾಕಿ ಬೇಯಿಸಕ್ಕೆ ಹಾಕಬೇಕು. ಅರಿಶಿನ ಅರಿಶಿನ ಉಪ್ಪಾಕಿ ಬೇಯಿಸಕ್ಕೆ ಇಡ್ತೀನಿ ಫ್ರೆಂಡ್ಸ್. ಈಗ ಚಿಕನ್ ಬೇಯೋ ಗ್ಯಾಪಲ್ಲಿ ನಾನು ಇದಕ್ಕೆ ಏನೋ ಏನೋ ಒಂದು ಕಬಾಬ್ ಥರ ಪಕೋಡ ಮಾಡ್ಬಿಡ್ತೀನಿ ಫ್ರೆಂಡ್ಸ್. ಯಾವುದು ಬೇಡ, ಕಬಾಬ್ ಬೇಡ, ಪಕೋಡ ಕೈ ಕಲಸಿಟ್ಬಿಟ್ಟು ಚಿಕನ್ಗೆ ಮಸಾಲೆ ರೆಡಿ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಇವತ್ತೊಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನಿ ಅಂತ ಅನ್ಕೋತಾ ಇದ್ದೀನಿ. ನೋಡೋಣ ಫ್ರೆಂಡ್ಸ್ ಹೆಂಗೆ ಮಾಡ್ತೀನಿ ನೋಡೋಣ ಬನ್ನಿ. ಚಿಕನು ಅರ್ಧಂಬರ್ಧ ಬೇಯಿಸಿ ಎತ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದು ಬೇಗ ಬೆಂದೋಗ್ಬಿಟ್ರೆ ಚೆನ್ನಾಗಿರಲ್ಲ ಜಾಸ್ತಿ, ಅದಕ್ಕೋಸ್ಕರ ಇದು ಮಸಾಲೆಗೆ ಶುಂಠಿ, ಬೆಳ್ಳುಳ್ಳಿ, ಬ್ಯಾಡಗೆ ಮೆಣಸಿನ್ಕಾಯಿ ಮತ್ತು ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೊಟೊ, ತೆಂಗಿನಕಾಯಿ, ಪುದೀನ ಇರಲಿಲ್ಲ ಫ್ರೆಂಡ್ಸ್, ಅದಕ್ಕೆ ಕರಿಬೇವು ತಗೊಂಡಿದ್ದೀನಿ. ಸೋಂಪು, ಗರಂ ಮಸಾಲ, ಖಾರದ ಪುಡಿ, ಧನಿಯಾ ಪುಡಿ. ಇಲ್ಲಿ ಮಸಾಲ ಐಟಮ್ಸು ಒಂದು ಪಲಾವ್ ಎಲೆ, ಮೆಣಸು, ಸೋಂಪು, ಲವಂಗ, ಚಕ್ಕೆ, ಏಲಕ್ಕಿ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸಪ್ರೇಟಾಗಿ ಫ್ರೆಂಡ್ಸ್, ಇದು ಚಿಕನ್ ಪಕೋಡಾಗೆ. ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಇನ್ನೇನು ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಡೈಲಿ ವಿಡಿಯೋ ನೋಡ್ತಾರೋ ಫ್ರೆಂಡ್ಸ್ಗೆಲ್ಲ thank you so much.
ಜಾಸ್ತಿ ಮಸಾಲಾನೇ ಹಾಕೋದು ಬೇಡ ಅಂದ್ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡೆ, ಕೊತ್ತಂಬರಿ ಸೊಪ್ಪು ಹಾಕೊಂಡೆ, ಅದಕ್ಕೆ ಗರಂ ಮಸಾಲ ಸ್ವಲ್ಪ, ಖಾರದ ಪುಡಿ ಸ್ವಲ್ಪ, ಧನಿಯಾ ಪುಡಿ ಸ್ವಲ್ಪ, ಇರೋ ಬರೋ ಮಸಾಲ ಸ್ವಲ್ಪ, ಆಮೇಲೆ ಉಪ್ಪು ಸ್ವಲ್ಪ, ಕಾರ್ನ್ಫ್ಲೋರ್ ಸ್ವಲ್ಪ. ಅಕ್ಕಿ ಹಿಟ್ಟು ಹಾಕೊಂಡ್ರೆ ಕರುಮ್ ಕರಮ್ ಅಂತ ಬರ್ತೈತೆ, ಬಟ್ ಅಕ್ಕಿ ಇಲ್ಲ ಇಟ್ಟಿಲ್ಲ. ಎಗ್ ವೈಟ್ ಹಾಕೋಬೇಕು ಫ್ರೆಂಡ್ಸ್, ಎಗ್ ವೈಟ್ ಇಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ಇದೊಂದು ಸ್ವಲ್ಪ ಲೈಟಾಗಿ ಮಸಾಲೆ ಇರ್ತೈತೆ ಫ್ರೆಂಡ್ಸ್, ಸ್ವಲ್ಪ ಪೀಸ್ ಪೀಸ್ ಕಾಣಿಸ್ತಾ ಇರ್ತೈತೆ, ಅದ್ರ ಟೇಸ್ಟ್ ಚೆನ್ನಾಗಿರ್ತೈತೆ. ಅದನ್ನು ಸೈಡ್ಗೆ ಇಟ್ಬಿಟ್ಟು ಈಗ ಚಿಕನ್ ಸಾರು ಮಸಾಲೆ ರುಬ್ಕೊಳ್ಳೋಕ್ಕೆ ಬಂದೆ. ಮಸಾಲೆನ ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ ತೋರಿಸಿರೋ ಮಸಾಲೆ ಎಲ್ಲ ಹಾಕ್ಕೊಂಡು, ಎಣ್ಣೆ ಹಾಕ್ಕೊಂಡು, ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆ ಮಾಡ್ಕೋಬೇಕು. ನಾನು ಇದನ್ನು ಹಿಂಗೆ ಮಾಡಬೇಕು ಅಂತ ಮಾಡಿಲ್ಲ ಫ್ರೆಂಡ್ಸ್, ಒಲೆ ಹಚ್ಚಿದೆ, ಹೆಂಗೆ ಹೆಂಗೆ ಬಂತು ಹಂಗೆ ಮಾಡ್ತಾ ಹೋದೆ. ಫೈನಲ್ ರಿಸಲ್ಟ್ ಮಾತ್ರ ಸೂಪರಾಗಿ ಬಂತು. ಈರುಳ್ಳಿನ ಒಂದು ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೋಬೇಕು. ಆಮೇಲೆ ಒಂದೇ ಒಂದು ಟೊಮೊಟೊ ಹಾಕ್ಕೋಬೇಕು. ಮಸಾಲೆ ಸಾರುಗಳಿಗೆ, ಚಿಕನ್ ಸಾಂಬಾರುಗಳಿಗೆ ಜಾಸ್ತಿ ಟೊಮೊಟೊ ಹಾಕಿದ್ರೆ ಚೆನ್ನಾಗಿರಲ್ಲ, ಅದಕ್ಕೆ ಒಂದೇ ಒಂದು ಟೊಮೊಟೊ ಹಾಕಿ ಅದು ಚೆನ್ನಾಗಿ ಸಾಫ್ಟ್ ಆದಮೇಲೆ ಬ್ಯಾಡಗೆ ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕ್ಕೊಂಡೆ. ಪುದೀನನೂ ಹಾಕ್ಕೋಬೇಕಿತ್ತು, ಆದರೆ ನಾನ್ ವೆಜ್ ಮಾಡಿದಾಗೆಲ್ಲ ನಮ್ಮ ಮನೇಲಿ ಪುದೀನ ತನ್ನೋ ಸಂಪ್ರದಾಯನೇ ಇಲ್ಲ. ಇಷ್ಟೇ ಫ್ರೆಂಡ್ಸ್, ಈ ಮಸಾಲೆಗೆ ಎರಡು ಸ್ಪೂನ್ ಧನಿಯಾ ಪುಡಿ ಹಾಕ್ಕೊಂಡು ರುಬ್ಕೊಳ್ಳೋದಷ್ಟೇ. ಚಿಕನ್ ಮಸಾಲೆ ರೆಡಿ ಆಗ್ಬಿಡ್ತು. ಅದನ್ನು ಸೈಡಿಗೆ ತಣ್ಣಗಾಗ್ಬಿಟ್ಟಿದ್ದೀನಿ, ಆಮೇಲೆ ರುಬ್ಬಿಟ್ಕೋತೀನಿ. ಆಮೇಲೆ ಒಂದು ಬಾಣಲಿಗೆ ಎಣ್ಣೆ ಹಾಕೊಂಡು ಬಾಣಲಿ ಬಿಸಿ ಆದಮೇಲೆ ಚಿಕನ್ ಏನಿದು ಪಕೋಡ ಅಂತ ಹೆಸರಿಡೋದ, ಒಂದು ಚಿಕನಲ್ಲಿ ವೆರೈಟಿ ರೆಸಿಪಿ ಅಂತ ಅಂದ್ಕೊಳ್ಳಿ ಫ್ರೆಂಡ್ಸ್ ಇದನ್ನು. ಆದರೆ ಸೂಪರಾಗಿ ಬಂದಿತ್ತು. ಇದನ್ನು ಮಿಕ್ಸ್ ಮಾಡಿ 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 ಬೇಯಿಸ್ಕೊಳ್ಳೋದು. ಇನ್ನೊಂದು ಸ್ವಲ್ಪ ಮಸಾಲೆ ಜಾಸ್ತಿ ಬೇಕು ಅಂದರೆ ಹಾಗೆ ತೋರಿಸಿರೋ ಐಟಮ್ಸ್ಗಳೆಲ್ಲ ಎಕ್ಸ್ಟ್ರಾ ಹಾಕ್ಕೋಬೇಕು. ನಾನು ಒಂದು ಸ್ವಲ್ಪ ಲೈಟಾಗಿ ಹಾಕ್ಕೊಂಡು ಬೇಯಿಸ್ಕೊಂಡು ಸೈಡಿಗೆ ತಗೊಂಡೆ. ಆಮೇಲೆ ಅರ್ಧಂಬರ್ಧ ಬೇಯಿಸ್ಕೊಂಡಿರೋ ಚಿಕನ್ ಅದೇ ಬಾಣಲಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಪಲಾವ್ ಎಲೆನೂ ಹಾಕ್ಕೊಂಡೆ ಒಂದೇ ಒಂದು. ಆದರೆ ಇದು ಮುದ್ದೆಗೆ ಮಾತ್ರ ಸ್ವಲ್ಪನೂ ಸೂಟ್ ಆಗಲ್ಲ ಫ್ರೆಂಡ್ಸ್. ಒಂಥರ ಗೀ ರೈಸ್ಗೆ, ಪಲಾವ್ಗೆ, ಅದಕ್ಕೆ ಈ ಥರ ರೈಸ್ಗಳಿಗೆ ಮಾತ್ರ ಸೂಟ್ ಆಗ್ತಿದೆ, ವೈಟ್ ರೈಸ್ಗೂ ಸೂಟ್ ಆಗಲ್ಲ. ಆಮೇಲೆ ಆಗಲೇ ತೋ ರುಬ್ಕೊಂಡಿದ್ನಲ್ಲ ಪೇಸ್ಟು ಮಸಾಲ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ತೆಳ್ಳಗೆ ಅಂದರೆ ಸ್ವಲ್ಪ ಮಂದಿಗೆ ಎರಡು ಥರ ಇರಬೇಕು, ಆ ಥರ ಮಾಡ್ಕೋತಾ ಇದ್ದೀನಿ ದೋಸೆಗೆ ಅಂದ್ಬಿಟ್ಟು. ಸ್ವಲ್ಪ ನೀರು ಎಕ್ಸ್ಟ್ರಾ ಹಾಕ್ಕೊಂಡಿರೋದ್ರಿಂದ ಉಪ್ಪು ಕಮ್ಮಿ ಆಗಿರ್ತೈತೆ ಅಂತ ಉಪ್ಪು ಹಾಕ್ಕೊಂಡು ಕುದಿಯೋಕೆ ಸ್ಟಾರ್ಟ್ ಆದಮೇಲೆ ಕಸೂರಿ ಮೆಂತಿ ಮತ್ತು ಗರಂ ಮಸಾಲ ಇವೆರಡನ್ನೂ ಹಾಕ್ಕೊಂಡು ಏನೋ ಚೆಫ್ ಅಂತ ಮೈಂಡಲ್ಲಿ ಬಂದ್ಬಿಡ್ತು ಫ್ರೆಂಡ್ಸ್ ನನಗೆ ಇದನ್ನು ಮಾಡ್ಬೇಕಾದ್ರೆ ಮಾತ್ರ. ಅದಕ್ಕೆ ಹೆಂಗೆ ಹೆಂಗೋ ಮಾಡತ್ತಾಗ ಬಿಸಾಕ್ಬಿಟ್ಟೆ. Very very different smell friends ಇದು, ಒಂಥರ ಮಸಾಲ ಮಸಾಲ ಥರ ಚೆನ್ನಾಗಿ ಕುದೀತಾ ಇರ್ಬೇಕಾದ್ರೆ ಸಕ್ಕತ್ತಾಗಿ ಅನ್ನಿಸ್ತು ನನಗೆ.
ಇದು ನನ್ನ ಬೆಳಗಿನ ಟಿಫನ್ ಫ್ರೆಂಡ್ಸ್. ಹನ್ನೊಂದು ಗಂಟೆಗೆ ಮಾಡಿದ್ದೀನಿ. ಕರೆಂಟ್ ಹೋಗಿ ಬಂದು ಹೋಗಿ ಬಂದು. ಇದು ಅನ್ನದ ಮುದ್ದೆ ಫ್ರೆಂಡ್ಸ್, ನಮ್ಮ ಕಡೆ ಮಾಡ್ತಾರೆ ಬಯಲುಸೀಮೆ ಕಡೆ. ಒಂದು ನಾಲ್ಕು ಸ್ಪೂನ್ ಹಸಿಟ್ಟಿದ್ರು ಸಾಕು, ಅನ್ನ ಜಾಸ್ತಿ ಮಾಡ್ಕೊಂಡ ಥರ ಮಾಡ್ಕೊಳ್ಳೋದು. ಮುದ್ದೆ ದಪ್ಪ ಕಾಣಿಸ್ತೈತೆ ಅನ್ಕೊಂಡಿದ್ದೆ ಫ್ರೆಂಡ್ಸ್, ಅದು ತೆಳ್ಳಗಾಗೋಯ್ತು, ಅಪ್ಪಚ್ಚಿ ಆಗ್ಬಿಟ್ಟು ಅಷ್ಟು ಅಗಲ ಕಾಣಿಸ್ತೈತೆ ಚಿಕ್ಕ ಮುದ್ದೆನೆ.
ಟಾಮುಗೆ ಹಾಕಿಟ್ಟಿದ್ದೀನಿ ಫ್ರೆಂಡ್ಸ್, ಅದು ಬಿಸಿ ಜಾಸ್ತಿ, ಅದಕ್ಕೆ ನನ್ನೇ ನೋಡ್ತಾವನೆ. ಇರಪ್ಪ ಆದ್ಮೇಲೆ ತಿನ್ನುವಂತೆ.
ನನ್ಗೆ ಮುದ್ದೆ ತಿನ್ಲಾ?
ಮುದ್ದೆ ತಿಂತಿ? ಅನ್ನನೇ ತಿನ್ನುವಂತೆ ಇರು.
ಮತ್ತ್ಯಾಕೆ ತಿಂತೀಯಾ ಅಂತ ಕೇಳ್ತೀಯಾ? ಎಲ್ಲ ಬಿಲ್ಡಪ್ಪು ಬಿಲ್ಡಪ್ಪು.
ಮುದ್ದೆಗೆ ಈ ಸಾಂಬಾರು ಅಷ್ಟು ಸೂಟ್ ಆಗಲ್ಲ ಫ್ರೆಂಡ್ಸ್, ದೋಸೆಗೆ chapati ಗೆ. ದೋಸೆಗೋಸ್ಕರನೇ ಮಾಡಿದ್ದು ಸಾಂಬಾರ್ನ, ಸಂಜೆಗೆ ಸೂಪರ್ ಆಗಿರ್ತೈತೆ ಶಿವಾಗೆ.
ನನ್ನ ಬಿಟ್ಬಿಟ್ಟು ತಿನ್ನಕ್ಕೆ ನಿನ್ಗೆ ಅದ್ ಹೆಂಗ್ ಮನ್ಸ್ ಬರ್ತೈತೆ? ಹೊಟ್ಟೆ ನೋವು ಬರ್ಲಿ.
ಯಾಕೋ ಬೈತಿದೆ?
ಬೈತಾ ಇದ್ರು ತಿನ್ನೋದ್ ನೋಡು, ಒಂಚೂರು ಮಾನ ಮರ್ಯಾದೆ ಏನೂ ಇಲ್ಲ. ಛೇ, ಎಂತೆಂತ ಜನ ಇರ್ತಾರೋ ಏನೋ ಈ ಭೂಮಿ ಮೇಲೆ.
ನಿಂದ ಅನ್ನ ಆದ್ಮೇಲೆ ಇಬ್ರು ಜೊತೆಲಿ ತಿನ್ನೋಣ?
ಈಗ್ಲಾದ್ರೂ ಅರ್ಥ ಆಯ್ತಲ್ಲ.
ಓಕೆ ಫ್ರೆಂಡ್ಸ್, ಅವ್ನು ನನ್ನೇ ನೋಡ್ತಾವನೆ, ಹೊಟ್ಟೆನೋ ಬರ್ಸ್ತಾನೆ, ನಾ ಇಬ್ರು ಜೊತೆಲಿ ತಿಂತೀವಿ.
ಅಬ್ಬಾ, ಪ್ಲಾನ್ ಸಕ್ಸಸ್ ಆಯ್ತು.
A few inches later.
ಹೆಂಗಿತ್ತೆ ಟಾಮು ಊಟ?
ಪರವಾಗಿಲ್ಲ, ಸುಮಾರಾಗಿತ್ತು. ಈಗ ನನ್ಗೆ ವಾಕಿಂಗ್ ಟೈಮ್ ಆಯ್ತು, ಬಂದು ಬಾಗಲ್ ತೆಗಿ.
ಊಟ ಮಾಡಿದ ತಕ್ಷಣ ಒಂದ್ ರೌಂಡ್ ವಾಕ್ ಹೋಗ್ತಾನೆ. ಇವನ್ಗಿರೋ ಒಳ್ಳೆ ಬುದ್ಧಿ ಸಹ ನನ್ಗಿಲ್ಲ.
ಇನ್ಮುಂದೆ ಆದ್ರೂ ನಂತರ ಬುದ್ಧಿ ಕಲ್ತ್ಕೋ.
ಬೇಗ ವಾಕಿಂಗ್ ಮುಗಿಸ್ಕೊಂಡ್ ಬಾ.
ಸಂಜೆವರೆಗೂ ನಾನು ಈ ಕಡೆ ತಲೆನೇ ಹಾಕಲ್ಲ.
ಓಕೆ ಫ್ರೆಂಡ್ಸ್, ಊಟ ಮಾಡಿದ್ಮೇಲೆ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ನಮ್ಮ ಹೋಮ್ ವರ್ಕ್ಗೆ ಜಾಯ್ನ್ ಆಗ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ರುಬ್ಬಕ್ಕೆ ಫ್ರೆಂಡ್ಸ್. ಹೋದ್ಸಲ ನಾನು ದೋಸೆ ಹಿಟ್ಟಿಗೆ ನೆನೆಸ್ಬಿಟ್ಟು ರುಬ್ಬಿದಾಗ ಒಬ್ರು ಸಿಸ್ಟರ್ ಕೇಳಿದ್ರಿ ಇಡ್ಲಿ ಹಿಟ್ಟಿಗೆ ಹೆಂಗೆ ನೆನೆಸ್ತೀರಾ ಅಂತ. ಅದು ವೆರಿ ವೆರಿ ಮಿರಾಕಲ್ ವಿಷಯ. ಏನಂದರೆ ನಾನು ದೋಸೆ ಹಿಟ್ಟಿಗೂ ಇಡ್ಲಿ ಹಿಟ್ಟಿಗೂ ಎರಡಕ್ಕೂ ಒಂದೇ ಥರ ನೆನೆಸ್ತೀನಿ ಫ್ರೆಂಡ್ಸ್. ರವೆ ಇಡ್ಲಿ ಅಂತ ಮಾಡಲ್ಲ, ಎಕ್ಸ್ಟ್ರಾ ಐಟಮ್ಸ್ ಏನೂ ಹಾಕಲ್ಲ, ಇರೋದ್ರಲ್ಲಿ ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ರಾತ್ರಿ ಕಡಲೆ ಒಂದೆರಡು ಸ್ಪೂನು, ಮೆಂತೆ ಒಂದು ಸ್ಪೂನು, ಉದ್ದಿನ ಕಾಳು ದೊಡ್ಡ ಗ್ಲಾಸಲ್ಲಿ ಒಂದು ಮುಕ್ಕಾಲು ಗ್ಲಾಸಷ್ಟು ನೆನೆಸಿದ್ದೀನಿ. ಅಕ್ಕಿ ದೊಡ್ಡ ಗ್ಲಾಸಲ್ಲಿ ಒಂದು ಎರಡೂವರೆ ಗ್ಲಾಸಷ್ಟು, ಅವಲಕ್ಕಿನೂ ನೆನೆಸಿ ಎತ್ಕೊಂಡಿದ್ದೀನಿ, ಅನ್ನನೂ ಸ್ವಲ್ಪ ನೆನೆಸ್ಕೊಂಡಿದ್ದೀನಿ. ರಾತ್ರಿ ನೆನೆಸಿದ್ದು ಫ್ರೆಂಡ್ಸ್ ಇವೆಲ್ಲ. ಇಷ್ಟೇ ಅಳತೆ ತಗೊಳ್ಳೋದು ಫ್ರೆಂಡ್ಸ್ ನಾನು. ಇದಕ್ಕೆ ಸಬ್ಬಕ್ಕಿ ರುಬ್ಕೊಂಡ್ರೆ ಇಡ್ಲಿಕ್ಕೆ ಚೆನ್ನಾಗಿರ್ತೈತಂತೆ. ನಾನು ಯಾವತ್ತೂ ಟ್ರೈ ಮಾಡಲಿಲ್ಲ, ಇವತ್ತು ಟ್ರೈ ಮಾಡೋಣ ಅಂದ್ಕೊಂಡೆ, ಸಬ್ಬಕ್ಕಿ ಇಲ್ಲ. ಈ ಸತಿ ಹಿಂಗೆ ರುಬ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಟೈಮು ನಾನು ರೇಷನ್ ಐಟಮ್ಸ್ ಎಲ್ಲ ಕೆಲವೊಂದು ತಂದ್ಬಿಟ್ಟು ಆಮೇಲೆ ಬೇರೆ ಬೇರೆ ಥರ ಎಲ್ಲ ಟ್ರೈ ಮಾಡಿ ನೋಡ್ತೀನಿ ಫ್ರೆಂಡ್ಸ್. ಇಡ್ಲಿನೇ ಮಾಡಲ್ಲ ನಮ್ಮ ಮನೇಲಿ, ಯಾಕಂದರೆ ಇಡ್ಲಿ ಪಾತ್ರೆ ತೊಳೆಯೋಕೆ ಕಷ್ಟ ಫ್ರೆಂಡ್ಸ್.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಅದೆಲ್ಲ ಹೆಣ್ಮಕ್ಳು ದುಃಖದ ವಿಷಯ. ಓಕೆ ಫ್ರೆಂಡ್ಸ್, ಈಗ ಪಟಪಟ ಅಂತ ದೋಸೆ ಹಿಟ್ಟಿಗೆ ರುಬ್ಬಿಟ್ಬಿಟ್ರೆ ಸಂಜೆ ಹೊತ್ತಿಗೆ ಹುಳಿ ಬತ್ತಿದೆ. ಶಿವಾಗೆ ಅದೇ ಸಾರಿಗೆ ದೋಸೆ ಹಾಕ್ಕೊಡ್ಬೋದು.
ದೋಸೆ ಹಿಟ್ಟಲ್ಲೇ ಇಡ್ಲಿ ಮಾಡೋದಾದ್ರೆ ಅದಕ್ಕೆ ಇಡ್ಲಿ ಹಿಟ್ಟು ಅಂತ ಯಾಕೆ ಹೆಸರಿಡಬೇಕು ಅಂತ ಅನ್ಕೋತಿದ್ದೀರಾ ಫ್ರೆಂಡ್ಸ್? ನಮ್ಮ ಸ್ಟೈಲೇ ಹೆಂಗೆ ಫ್ರೆಂಡ್ಸ್. ರವೆ ಇಡ್ಲಿ ಎಲ್ಲ ನಮ್ಮ ಜನ್ಮದಲ್ಲೇ ನಮಗೂ ರವೆ ಇಡ್ಲಿಗೆ ಆಗ್ಬರಲ್ಲ. ಇದರಲ್ಲಿ ಒಂದು ಸಣ್ಣ ಟಿಪ್ ಏನಂದರೆ, ದೋಸೆಗೆ ರುಬ್ಕೋಬೇಕಂದ್ರೆ ಫುಲ್ಲು ನುಣ್ಣಗೆ ಕ್ರೀಮ್ ಥರ ರುಬ್ಕೊಳ್ಳೋದಾ. ಅಕಸ್ಮಾತ್ ನಮಗೆ ಇಡ್ಲಿ ತಿನ್ನಬೇಕು ಅಂತ ಇಡ್ಲಿ ಹಿಟ್ಟು ರುಬ್ಕೊಳ್ಳೋದಾದ್ರೆ ಅದೇ ಹಿಟ್ಟು ಅದೇ ಅಳತೆನೆ ನೆನೆಸ್ಕೊಂಡು ಸ್ವಲ್ಪ ತರ್ತಿಯಾಗಿ ರುಬ್ಕೊಬಿಟ್ರೆ ಇಡ್ಲಿ ಹಿಟ್ಟು ರೆಡಿ. So simple. ಇದೆಲ್ಲ ಟೆಕ್ನಿಕ್ಗಳು ಫ್ರೆಂಡ್ಸ್, ಟೆಕ್ನಿಕ್ಗಳು ಹೆಣ್ಮಕ್ಳದು.
ಇಷ್ಟು ಹಿಟ್ಟಾಗೈತೆ ಫ್ರೆಂಡ್ಸ್.
ಈ ಥರ ಒಂದು ಮಿಕ್ಸಿ ನಮ್ಮ ಮನೇಲಿ ಎಲ್ಲರ ಮನೇಲೂ ಇದ್ದೇ ಇರ್ತೈತೆ ಫ್ರೆಂಡ್ಸ್. ಅವ್ರು ಏನು ಮಾಡಬೇಕು ಅಂದರೆ, ಸಖತ್ ಧೂಳು, ನಮ್ಮನೆ ಅಂತೂ ಸಿಕ್ಕಾಪಟ್ಟೆ ಧೂಳು. ಧೂಳಿಂದ ರಕ್ಷಿಸಬೇಕಾದ್ರೆ ನಿಮ್ಮ ಮಕ್ಕಳದು ಆಗಲಿ, ಇಲ್ಲ ನಿಮ್ಮ ಯಜಮಾನ್ರು ತುಂಬ ಸ್ಮಾರ್ಟಾಗಿ ಸಣ್ಣಕ್ಕೆ ಇದ್ದರೆ ಅವ್ರ ಶರ್ಟ್ ಆಗಲಿ, ಒಂದು ಟೀ ಶರ್ಟ್ ಆಗಲಿ ಬಟನ್ ಇರೋ ಶರ್ಟ್ ಆಗಲಿ ಎತ್ಕೋಬೇಕು. ನಾನು ಅದಕ್ಕೆ ಈ ಶರ್ಟ್ ಎತ್ಕೊಳ್ತಾ ಇದ್ದೀನಿ. ಎರಡು ವರ್ಷಗಳ ಹಿಂದೆ ಶಿವ ಇದ್ದಿದ್ದು ಇಷ್ಟೇ ದಪ್ಪ ಫ್ರೆಂಡ್ಸ್, ಇಬ್ಬರು ಈ ಶರ್ಟನ್ನು ಹಾಕ್ಕೊಳ್ತಾ ಇದ್ವಿ. ಈಗ ಆಗಲ್ಲ ಬಿಡಿ, ನಮ್ಮೊಂದು ತೋಳಿಗೂ ಸಹ ಸಾಲಲ್ಲ. ಅದಕ್ಕೆ ಈ ಶರ್ಟು ವೇಸ್ಟ್ ಆಗೈತಲ್ಲ, ಟಾಮುಗೂ ಹಾಕ್ತಿದ್ದೆ ಆವಾಗವಾಗ, ಅವ್ನು ಕಿತ್ತಿ ಎಸಿತಾ ಇದ್ದ. ಈ ಥರ ಜುಜುಬಿ ಶರ್ಟ್ ಎಲ್ಲ ನಾನು ಹಾಕೊಳ್ಳಲ್ಲ ಅಂತ ಬಿಲ್ಡಪ್ ಕೊಟ್ಕೊಂಡು. ಅದಕ್ಕೆ ನಾನು ಮಿಕ್ಸಿಗೆ ಹಾಕ್ತೀನಿ ಧೂಳಿಂದ ರಕ್ಷಿಸೋಕ್ಕೆ. ಅದಕ್ಕೆ ಇದೇ ಬೆಸ್ಟು. ಈ ಥರ ಹಾಕಿಬಿಟ್ಟು ಎಷ್ಟು ಕ್ಯೂಟಾಗಿ ಕಾಣಿಸ್ತಿದೆ ಫ್ರೆಂಡ್ಸ್. ಇಲ್ಲಿ ಇಲ್ಲೊಂದು ಮಿಕ್ಸಿ ಐತಂತಾನೆ ಗೊತ್ತಾಗಲ್ಲ ಯಾರಿಗೂ. ಈ ಥರ ಆ ಶರ್ಟ್ ಹಾಕಿಟ್ರೆ ಚೆನ್ನಾಗಿ ಕಾಣಿಸ್ತೈತೆ, ಧೂಳಾಗ್ದಿದ್ದಂಗೆ. ಓಕೆ ಫ್ರೆಂಡ್ಸ್, ಈಗ ನೆಕ್ಸ್ಟ್ ಕೆಲಸ ನಂದು ಬಟ್ಟೆ ಒಗೆಯೋದು. ಶನಿವಾರ ಯಾವಾಗಲೂ ಒಗ್ದು ಬಿಡ್ತಾ ಇದ್ನಲ್ಲ ಫ್ರೆಂಡ್ಸ್, ನಿನ್ನೆ ತಾನೇ ಶಿವ ಈ ದುಃಖಕರದ ವಿಚಾರವನ್ನು ನನಗೆ ಹೇಳೋದು. ಏನು ಹೇಳಿದೆ ನಾನು, ದುಃಖಕರವಾದ ವಿಷಯ ಹೇಳ್ತು, ನಿನ್ನ ಬಿಟ್ಬಿಟ್ಟು ಊರಿಗೆ ಹೋಗ್ತಾ ಇದ್ದೀನಿ ಅಂತ. ಅದೇ ಬೇಜಾರಲ್ಲಿ ಡಿಪ್ರೆಷನ್ಗೆ ಹೋಗ್ಬಿಟ್ಟು ಬಟ್ಟೆ ಒಗ್ದಿಲ್ಲ ನಾನು. ಹೆಂಗಿದ್ರೆ ಇವತ್ತು ಮನೇಲಿ ಫ್ರೀಯಾಗಿ ಕಾಯ್ತಾ ಇರ್ತೀನಿ ಶಿವಾಗೆ, ಬಟ್ಟೆ ಒಕ್ಕೊಂಡಾದ್ರು ಆ ದುಃಖನ ಮರೆಯೋಣ ಅಂತ ಅಂದ್ಬಿಟ್ಟು. ಈಗ ಬಟ್ಟೆಗಳು ಒಗಿಬೇಕು, ಅದಕ್ಕೂ ಮುಂಚೆ ನೀರು ಇಟ್ಕೋಬೇಕು.
ನೀರು ಮನೆಯಲ್ಲೇ ಬಕೆಟ್ಗಳೆಲ್ಲ ಇಟ್ಬಿಟ್ಟು ನೀರು ಇಟ್ಕೊಂಡ್ರೆ ಅಲ್ಲಿಂದ ಎತ್ಕೊಬಂದು ಒದ್ದಾಡ್ಕೊಂಡು ಈ ಡ್ರೆಸ್ಸಲ್ಲಿ ಎಲ್ಲರ ಮುಚ್ಚಾಕೊಂಡು ಮುಖ ಮುತ್ತಿ ಹೊಡ್ಕೊಂಡು ಯಾಕೆ ಬೇಕು ಅಂತ ಅಂದ್ಬಿಟ್ಟು ಆಚೆನೆ ಬಕೆಟ್ಗಳೆಲ್ಲ ಇಟ್ಕೊಂಡು ನೀರು ಇಟ್ಕೊತಾ ಇದ್ದೀನಿ. ಇಲ್ಲಿಂದ ಹಂಗೆ ವಾಷಿಂಗ್ ಮಿಷಿನ್ಗೆ ನೀರು ಹಾಕೋಬೋದು ಅಂತ ಅಂದ್ಬಿಟ್ಟು. ಇದೇ ನಮ್ಮ ನಲ್ಲಿ ಫ್ರೆಂಡ್ಸ್, ನಲ್ಲಿ ಅದನ್ನ ಹೋಗಿ ಮತ್ತೆ ಆಫ್ ಮಾಡಬೇಕು. ಡಬಲ್ ಡಬಲ್ ಕೆಲಸ ಆಗ್ತಿದೆ ನನಗೆ. ನೋಡಿ, ಶಿವ ಇಲ್ಲಾಂದ್ರೆ ಎರಡೆರಡು ಬಕೆಟ್ನ ಆರಾಮಾಗಿ ಎರಡು ಕೈಲಿ ಎತ್ಕೋಗ್ತೀನಿ. ಶಿವ ಇದ್ರೆ ಅದೇನೋ ಬಕೆಟ್ ನೆಲಕ್ಕೆ ಕಚ್ಕೊಬಿಡ್ತೈತೆ, ಬರೋದೇ ಇಲ್ಲ ಶಿವ ಎತ್ತೋವರೆಗೂ. ವಾಷಿಂಗ್ ಮಿಷಿನ್ ಅಷ್ಟೇ, ಎಷ್ಟು ಒಂದು ಗ್ಲಾಸ್ ಎತ್ಕೊಬಂದಂಗೆ ಎತ್ಕೊಬಂದ್ಬಿಡ್ತೀನಿ ಶಿವ ಮನೇಲಿಲ್ಲ ಅಂದ್ರೆ. ಎತ್ತಿ ಪ್ಲಗ್ ಎಲ್ಲ ಹಾಕ್ಬಿಟ್ಟು ಸೋಪುಡಿ ಹಾಕ್ಬಿಟ್ಟು ಎರಡು ಬಕೆಟು ನೀರು ಹಾಕ್ಬಿಟ್ಟು ಯಾವಾಗಲೂ ಬಟ್ಟೆ ಒಗೆದ್ರು ನಮಗೆ ಸಬ್ಸ್ಕ್ರೈಬರ್ಸ್ ಫ್ರೆಂಡ್ಸ್ ಕೇಳ್ತಾ ಇರ್ತೀರಾ, ಅದರಲ್ಲೇ ಒಳ್ಳೆ ನೀರು ಒಂದ್ಸಲ ಹಾಕ್ಕೊಂಡು ಅದೇ ಹಿಂಡ್ತೈತೆ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಜಾಲ್ಸೋದೇ ಬೇಡ ಅಂತ. ಆ ಥರದ್ದು ಮಿಷಿನ್ ಐತೆ, ಅದು ಏಳುವರೆ ಸಾವಿರ ಹೇಳಿದ್ರು ನಾವು ತಗೋಬೇಕಾದ್ರೆ. ಆದರೆ ನಾನು ನನಗೆ ಡೌಟು ಫ್ರೆಂಡ್ಸ್, ವಾಷಿಂಗ್ ಮಿಷಿನು ಇವೆಲ್ಲ ಹೊಸ್ತಲ್ಲ ನಮಗೆ ನಮ್ಮ ಲೈಫಲ್ಲಿ, ಅದಕ್ಕೆ ಚಿಕ್ಕದು ತಗೊಂಡು ನೋಡೋಣ, ಆಮೇಲೆ ಇದೇನಾದರೂ ನಮಗೆ ಸೆಟ್ ಆಯಿತು ಪರವಾಗಿಲ್ಲ ಅಂತ ಅನಿಸಿದ್ರೆ ಆ ಥರದ್ದು ತಗೊಳ್ಳೋಣ ಅಂತ. ಇದೇನು ರಿಪೇರಿ ಆದರೆ ನೆಕ್ಸ್ಟ್ ಟೈಮ್ ಅದೇ ತಗೊಳ್ತೀನಿ.
ಶಿವಾತ್ ಒಂದೇ ಒಂದು ಪ್ಯಾಂಟು ಎರಡೇ ಎರಡು ಮ್ಯಾಟ್ ಇತ್ತು ಫ್ರೆಂಡ್ಸ್, ಅಷ್ಟಲ್ಲಿ ಕರೆಂಟ್ ಹೋಗ್ಬಿಡ್ತು. ಇನ್ನೇನು ಮಾಡೋಕ್ಕಾಗಲ್ಲ, ಒಗ್ದಿರೋದನ್ನೆಲ್ಲ ಜಾಲ್ಸ್ತಾ ಇರ್ತೀನಿ. ಅಷ್ಟಲ್ಲಿ ಬಂದರೆ ಯಾಕೆ ಇವತ್ತು ಹಿಂಗಾಡ್ತೈತಲ್ಲ, ನನ್ನ ಗಂಡ ಮನೇಲಿಲ್ಲ ಅಂದ್ರೆ ಕರೆಂಟು ಇರಲ್ವಾ? ಅಂದರೆ ನನ್ನ ಗಂಡ ನನಗೆ ಲಕ್ ಅನಿಸ್ತೈತೆ ಫ್ರೆಂಡ್ಸ್.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ನೀರು ಹೆಂಗು ಸ್ಟಾಕಾಗಿ ಹಿಡ್ದಿಕೊಂಡಿದ್ದೆ, ಕರೆಂಟ್ ಬರೋವರೆಗೂ ಒಗ್ದಿರೋ ಬಟ್ಟೆಗಳೆಲ್ಲ ಜಾಲ್ಸನ ಅಂದ್ಬಿಟ್ಟು ಜಾಲ್ಸ್ತಾ ಇದ್ದೀನಿ. ನಾನು ಕೂತಿರೋ ಸ್ಪಾಟ್ ಅಂತೂ ವೆರಿ ವೆರಿ ಡೇಂಜರು. ನೀರು ಮನೇಲಿ ಬಟ್ಟೆ ಜಾಲ್ಸನ ಅಂದ್ಬಿಟ್ಟು ಪಾತ್ರೆಗಳು ಹಾಕ್ಬಿಟ್ಟಿದ್ದೆ, ಅದಕ್ಕೆ ಇಲ್ಲೇ ಕೂತ್ಕೊಂಡು ಜಾಲ್ಸ್ಕೊಳ್ತಾ ಇದ್ದೀನಿ. ಯಾಕೆ ಡೇಂಜರ್ ಅಂದರೆ ತೆಂಗಿನ ಮರದ ಕೆಳಗಡೆ ಕುಂತಿರೋದು ಫ್ರೆಂಡ್ಸ್ ನಾನು, ವೆರಿ ವೆರಿ ಡೇಂಜರು. ಆಷಾಢ ಗಾಳಿ ಬೇರೆ, ಎನಿ ಟೈಮ್ ಗಾಳಿ ಬೀಸ್ತಾ ಇರ್ತೈತೆ. ಗೊದ್ದ ಮೊಟ್ಟೆನೋ ಗರಿನೋ ತೆಂಗಿನಕಾಯೋ ತಲೆ ಮೇಲೆ ಬಿತ್ತಂದ್ರೆ ಯಮನ್ ಜೊತೆ ಆರಾಮಾಗಿ ಚೆಸ್ ಆಡ್ಕೊಂಡು ಕೂತ್ಕೋಬೋದು. ಆ ಪರಿಸ್ಥಿತಿಯಲ್ಲಿ ಕೂತಿದ್ದೀನಿ.
ಶಿವ ಏನಾರು ಇದ್ರೆ ಈ ತರ ಕುತ್ಕೊಂಡು ಬಟ್ಟೆ ಜಲ್ಸ್ಕೊಳಕ್ಕೆ ಒಕ್ಕೊಳಕ್ಕೆ ಬಿಡೋದೇ ಇಲ್ಲ, ಬೇಡ ಬೇಡ ಅಂತ ಭಯ ಪಡ್ತಾ ಇರ್ತೈತೆ. ಅಂದ್ರೆ ಒಬ್ಳೇ ಹೆಂಡ್ತಿ ಅಲ್ವಾ ಫ್ರೆಂಡ್ಸ್, ಅದು ಕನಿಕರ ಪ್ರೀತಿ ಎಲ್ಲ ಮಿಕ್ಸಿಂಗು. ಒಂದು ಸಲ ಜಾಲ್ಸ್ಕೊಳ್ಳಲ್ಲ ಫ್ರೆಂಡ್ಸ್ ನಾನು ಬಟ್ಟೆನ, ಆದ್ರೆ ಲಾಂಗ್ ಆಗ್ಬಿಡ್ತೈತೆ ವಿಡಿಯೋ ಅನ್ಬಿಟ್ಟು ಒಂದೇ ಸಲ ತೋರ್ಸೋದು, ಎರಡೆರಡು ಸಲ ಜಾಲ್ಸ್ಕೊಂಡು ಒಣಗಾಕೋದು. ನಾನು ಬಟ್ಟೆ ಒಗ್ಯಕ್ಕೆ ಒಣಗಾಕಕ್ಕೆ ಸ್ಟಾರ್ಟ್ ಮಾಡ್ಕೊಂಡಾಗ ಹಿಂಗಿರ್ತೈತೆ ಫ್ರೆಂಡ್ಸ್ ವಾತಾವರಣ, ಪ್ರಶಾಂತವಾಗಿ ಲೈಟ್ ಲೈಟಾಗಿ ಬೆಳಕು ಗಾಳಿ ಬಿಸಿಲು ಎಲ್ಲ. ಇನ್ನೊಂದ್ ಅವರ್ ಹಾಫ್ ಅನ್ ಅವರ್ಗೆ ಸ್ಟಾರ್ಟ್ ಆಗ್ತಿದೆ ಮಳೆ ಗಾಳಿ ಎಲ್ಲ. ಒಂಥರ ದೇವ್ರು ನನಗೆ ಹಂಗಿಸ್ದಂಗಿರ್ತೈತೆ, ಬಟ್ಟೆ ಒಗಿತೀಯಾ ಒಣಗಿಸ್ಕೊ ನೋಡೋಣ ಈಗ ಅಂತ ಮಳೆ ಗಾಳಿ ಕೊಟ್ಟಂಗಿರ್ತೈತೆ. ಆದ್ರೆ ನಾನು ಭಯ ಪಡಲ್ಲ ಫ್ರೆಂಡ್ಸ್, ಗಂಡನ್ಗೆ ಭಯ ಪಡಲ್ಲ, ಇನ್ನ ಗಾಳಿ ಮಳೆಗೆ ಭಯ ಪಡ್ತೀನ. ಒಂದು ವಾರ ಒಣಗ್ಲಿ ಬಿಡಿ ನಮ್ಗೇನ್ ಟೆನ್ಷನ್ ಅಂದ್ಬಿಟ್ಟು ಒಗ್ದು ಒಣಗಾಕ್ತಾ ಇರ್ತೀನಿ. ಆದ್ರೆ ಒಣಗಾಕಕ್ ಜಾಗ ಐತಲ್ಲ, ಅದೇ ಖುಷಿ ಪಡೋ ವಿಷಯ ನನಗಂತೂ.
ಬಟ್ಟೆ ಎಲ್ಲ ಒಗ್ದು ವಾಷಿಂಗ್ ಮಿಷಿನ್ ಎಲ್ಲ ಕ್ಲೀನ್ ಮಾಡಿ ಮನೆಲ್ಲ ಒರೆಸ್ದೆ ಫ್ರೆಂಡ್ಸ್. ಅಪ್ಪ ಸ್ವಾಮಿ, ನಾಲ್ಕು ಗಂಟೆ ಟೈಮ್ ಈಗ. ಅದಕ್ಕೆ ನಾನು ಭಾನುವಾರದ ಹೊತ್ತು ಏನೂ ಕೆಲಸ ಮಾಡೋಕೆ ಹೋಗಲ್ಲ ಫ್ರೆಂಡ್ಸ್, ರೆಸ್ಟ್ ಮಾಡ್ದಂಗೆ ಅನ್ಸಲ್ಲ. ಇನ್ನೂ ಮುಗ್ದಿಲ್ಲ ಫ್ರೆಂಡ್ಸ್, ಇನ್ನೂ ಇದೆ. ಐದು ಗಂಟೆವರೆಗೂ ನನಗೆ ಕೆಲಸ ಇದ್ದೇ ಇದೆ. ಇವತ್ತು ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ದೇವರನ್ನೇ ನನ್ನ ಮುಖ ನಾನೇ ನೋಡಿಕೊಂಡೆ ಫ್ರೆಂಡ್ಸ್. ಕರಡಿಲಿ ಎದ್ದ ತಕ್ಷಣ ಅದೇ ಮಾಡಿದ್ದು ಎಡವತ್ತು ನಾನು. ಇನ್ನೂ ಒಂದು ರಾಶಿ ಪಾತ್ರೆಗಳವೆ. ಈ ಕೆಲಸ ಮಾಡು ಅಂತ ನನಗೆ ಯಾರೂ ಹೇಳಲ್ಲ ಫ್ರೆಂಡ್ಸ್. ಶಿವನೂ ಸಹ ಮನೆ ಗಲೀಜಿದ್ರೂ ಕೇಳಲ್ಲ, ಯಾಕಂದ್ರೆ ನಾನು ಹಂಗೆ ಇಟ್ಕೊಳ್ಳೋದಿಲ್ಲ. ಅಪರೂಪಕ್ಕೆ ತಲೆ ಕೆಟ್ಟದಾಗ ಮನೆ ಕ್ಲೀನ್ ಮಾಡೋದು ಬಿಟ್ಬಿಡ್ತೀನಿ. ಅವಾಗ ಗೊತ್ತಾಗ್ತೈತೆ, ಓ ಏನೋ ಅಕ್ಸೆಪ್ಟ್ ಆಗೋ ಅಪ್ಸೆಟ್ ಆಗೋವಳೆ.
ಅಯ್ಯೋ.
ಆದ್ರೂ ಏನೋ ಒಂಥರ ಗಂಡ ಮನೇಲಿಲ್ಲ ಅಂದರೆ ಇದೆಲ್ಲ ಕೆಲಸ ಮಾಡಿಬಿಟ್ಟು ನಾನು ಬಂದ ತಕ್ಷಣ ಹೇಳ್ಬೇಕು ಶಿವಾಗೆ, ನಾನು ಬಟ್ಟೆ ಒಗ್ದೆ, ಪಾತ್ರೆ ತೊಳೆದೆ, ಅದು ಮಾಡಿದೆ, ಹಿಟ್ಟು ರುಬ್ದೆ, ಇದು ಮಾಡಿ ಅದು ಹೇಳೋದೇ ಒಂಥರ ಸಮಾಧಾನ.
ಥು, ನಿನ್ ಜನ್ಮಕ್ಕೆ ಹೋಗು.
ಅದಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತೀನಿ ಫ್ರೆಂಡ್ಸ್, ಸುಸ್ತಾದ್ರೂ. ಓಕೆ ಫ್ರೆಂಡ್ಸ್, ಸ್ವಲ್ಪ ಎನರ್ಜಿ ತೊಗೊಂಡು ಪಾತ್ರೆ ಉಜ್ಜಿಟ್ಬಿಟ್ರೆ ಎಲ್ಲ ಕೆಲಸ ಮುಗೀತು ಇವತ್ತೊಂದು.
ಓ ಜೋರಾಗೆ ಬತ್ತೈತೆ, ಬಟ್ಟೆಗಳು ನೆನೀತಾವಲ್ಲ. ಅಯ್ಯಯ್ಯೋ ಅಯ್ಯಯ್ಯೋ, ಗಂಡಪ್ಪ ಬಂತು.
ನಾನೇ ಗೇಟ್ ಹತ್ರ ಹೋಗಿ ಕರ್ಕೊಂಡ್ಬಂದೆ. ಮೂಟೆ ಮೂಟೆ ಇಳಿಸ್ಲಾ ನಾನೇ?
ಜರ್ಕಿನೆಲ್ಲ ಬಾ ಹಾಕೊಂಡೋದಲ್ಲ ಹೋಗ್ಬೇಕಾರೆ ಬಿಟ್ಬಿಟ್ಟಾ? ಒಳ್ಳೆ ಕೆಲ್ಸ. ಸುಸ್ತಾಗೋಯ್ತಾ? ಬನ್ನಿ ಬನ್ನಿ,
ಬನ್ನಿ ಬನ್ನಿ ಎಲ್ಲಿಗೆ?
ಹೆಲ್ಮೆಟ್ ತೆಗೀರಿ ತೆಗೀರಿ. ಫೋನಲ್ಲಿ ಕೇಳಿಸ್ತಾ ಇತ್ತು, ಕುಷ್ಕ ಇದೆಯಾ ಎಗ್ ರೈಸ್ ಇದೆಯಾ ಅಂತ ಕೇಳ್ತಾ ಇದ್ದಿದ್ದು.
ಹ್ಞೂ, ಹೊಟ್ಟೆ ಮಾಡಿ.
ಹ್ಮ್ ರಾಗಿ ಫ್ರೆಂಡ್ಸ್, ರಾಗಿ ಖಾಲಿ ಆಗಿತ್ತಲ್ಲ.
ಪಾಪ ಶಿವ ಮಳೆಯಲ್ಲಿ ನೆನ್ಕೊ ಬಂದಂತೆ ಒಂದು ಸ್ವಲ್ಪ ಸ್ವಲ್ಪ ಅನ್ನ ತಿನ್ಬಿಟ್ಟು ಮಲಗ್ಬಿಟ್ಟೈತೆ. ಬೆಳಗ್ಗೆಯಿಂದ ಊಟ ಇಲ್ಲ ಸರಿಯಾಗಿ ಅಂತ ಪಾಪ ಅನ್ನಿಸ್ತು, ಪಾಪ ಮಲ್ಕೊಂಡೈತೆ. ಅದಕ್ಕೆ ನಾನು ಚಿಕನ್ ಮಾಡ್ಕೊಂಡಿದ್ದಲ್ಲ ಫ್ರೆಂಡ್ಸ್, ಅದಕ್ಕೆ ಅನ್ನ ಸೂಟ್ ಆಗಲ್ಲ, ಆದರೂ ಒಂದೆಡಿ ಹಾಕ್ಕೊಟ್ಟೆ, ಸುಸ್ತು ಜಾಸ್ತಿ ಅಂತ ಇತ್ತು. ಅದಕ್ಕೆ ತಿನ್ಬಿಟ್ಟು ಮಲ್ಕೋ, ಆಮೇಲೆ ನಾನು ಬೇರೆ ಮಾ ಏನಾದರೂ ಮಾಡ್ಕೊಡ್ತೀನಿ ಅಂತ ದೋಸೆ ಮಾಡೋಣ ಅಂದ್ಕೊಂಡೆ. ದೋಸೆ ಉಬ್ಬಿ ಬಂದಿಲ್ಲ. ನನಗೆ ಗೊತ್ತೈತೆ ಈ ಮಳೆ ವಾತಾವರಣದಲ್ಲಿ ಹಂಗೆ ಆಗ್ತೈತೆ ಅಂತ. ಅದಕ್ಕೆ chapati ನೇ ಮಾಡ್ಬಿಡ್ತೀನಿ ಫ್ರೆಂಡ್ಸ್. ಹಸಿಟ್ಟಿದ್ದಿದ್ರೆ ಮುದ್ದೆಗೂ ಸೂಟ್ ಆಗಲ್ಲ, ಸಾರು ಚಕ್ಕೆ ಲವಂಗ ಎಲ್ಲ ಹಾಕ್ಬಿಟ್ಟು ಮಸಾಲ ಮಸಾಲ ಮಾಡಿದ್ದೀನಲ್ಲ, ಅದಕ್ಕೆ ಮುದ್ದೆ ಹಸಿಟ್ಟಿಲ್ಲ ಅಂದ್ಬಿಟ್ಟೇನೆ ಮಸಾಲ ಮಸಾಲ ಮಾಡಿದೆ. ಪೂರಿಗೋ ದೋಸೆಗೋ ಅದಕ್ಕೋ ಇದಕ್ಕೋ ಮಾಡೋಣ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಬನ್ನಿ ಪಟ ಪಟ ಅಂತ chapati ಮಾಡ್ತೀನಿ. ಹೊರಡೋಕ್ಕೂ ಮುಂಚೆನೇ ಶಿವ ಫೋನ್ ಮಾಡ್ತು ಫ್ರೆಂಡ್ಸ್, ಇನ್ನೇನು ಹತ್ರ ಬರ್ ಬರ್ತಾ ಇದ್ದೀನಿ ಬಂದ್ಬಿಡ್ತೀನಿ ಅಂತ. ಆಗಲೇ ಮಾಡ್ತಿದ್ದೆ, ಸ್ವಲ್ಪ ಕೆಲಸ ಜಾಸ್ತಿ ಮಾಡ್ಬಿಟ್ನಲ್ಲ ಇವತ್ತು, ಕೈ ಸಿಕ್ಕಾಪಟ್ಟೆ ನೋವು ಬಂದ್ಬಿಡ್ತು, ಅದಕ್ಕೆ ಮಲ್ಕೊಂಡೆ. ಬಂದ ತಕ್ಷಣ ಶಿವ ಅಡುಗೆ ಮನೆಗೆ ಬಂದು ಊಟ ಹಾಕೊಂತಿತ್ತು, ಅದು ನೋಡ್ಬಿಟ್ಟು ನಂಗೆ ಒಂಥರ ಆಗೋಯ್ತು, ಎಷ್ಟು ಬೇಜಾರಾಗ್ತೈತೆ. ತಿಂದೈತೆ ಪಾಪ, ಬೆಳಗ್ಗೆ ಹೋಗ್ತಾ ತಿನ್ಕೊಂಡು ಹೋಗಿದ್ದು, ಆಮೇಲೆ ತಿಂದಿಲ್ವಂತೆ. ಅದಕ್ಕೆ ಊರಿಗೆ ಹೋದ್ರೆ ನಾನು ಜೊತೆಗೆ ಹೋಗೋದು, ಅಲ್ಲೇನಾದ್ರೂ ಇರೋದೋ ಇಲ್ದಿರೋದೋ ಮಾಡ್ತೀನಿ ಅಂದ್ಬಿಟ್ಟು ಬಿಟ್ಬಿಟ್ಟು ಹೋಗ್ತೈತೆ. ಬೇಡ ಇರೋ, ಬರೋವರ್ ಹೋಗೋಣ ಬರೋವರ್ ಹೋಗೋಣ ಅಂತ. ಗೋಧಿ ಹಿಟ್ಟು ತಗೊಂಡಿದ್ದೀನಿ ಫ್ರೆಂಡ್ಸ್. ಈಗ ಕಲ್ಸ್ಬಿಟ್ಟು ತಕ್ಷಣ ಮಾಡಿದ್ರು ಚೆನ್ನಾಗಿ ಬರಲ್ಲ chapati, ಅದಕ್ಕೆ ಒಂದು ಕಲ್ಸ್ಬಿಟ್ಟು ಒಂದು ಇಪ್ಪತ್ತು ನಿಮಿಷ ಸೈಡ್ಗೆ ಇಟ್ಬಿಟ್ರೆ ಮಾಡ್ತಾ ಮಾಡ್ತಾನೇ ಹಾಕ್ಕೊಟ್ಬಿಡ್ತೀನಿ, ಬಿಸಿ ಬಿಸಿ ತಿನ್ನೋಕೆ ಚೆನ್ನಾಗಿರ್ತದೆ.
chapati ಹಿಟ್ಟ ಕಲಸಿಟ್ಟು ಒಂದು ಇಪ್ಪತ್ತು ನಿಮಿಷ ಬಿಟ್ಬಿಟ್ಟೆ. ಆಮೇಲೆ ಮತ್ತೆ ಒಂದ್ಸಲ ಈ ಥರ ನಾದ್ಕೊಂಡು ಮಾಡ್ಕೋತಾ ಇದ್ದೀನಿ. ತಕ್ಷಣ ಮಾಡಿದ್ರೆ ಅಷ್ಟು ಚೆನ್ನಾಗಿ ಬರಲ್ಲ ಅಂತ ಅಂದ್ಬಿಟ್ಟು ಆಮೇಲೆ ತೀಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ತೀಡ್ಕೋಬೇಕಾದ್ರೆ ಹಿಟ್ಟು ಹಾಕೊಳ್ಳಲ್ಲ, ಎಣ್ಣೆ ಜಾಸ್ತಿ ಕುಡ್ದು ಬಿಡ್ತೈತೆ ಹೆಂಚು ಮೇಲೆ ಹಾಕಿದ್ರೆ, ಅದಕ್ಕೆ ಎಣ್ಣೆ ಹಾಕ್ಬಿಟ್ಟೆ ತೀಡ್ಕೋತೀನಿ. ಅವಾಗ ಎಣ್ಣೆ ಹಾಕ್ತಿರೋನು ಬೇಯಿಸ್ಕೋಬೋದು, ಲೈಟಾಗಿ ಬೇಕಾದ್ರೆ ಎಣ್ಣೆ ಹಾಕ್ಬಿಟ್ಟು. ನಾನು ಮೂರು ಲೇಯರಿನ chapati ನೇ ಮಾಡ್ತೀನಿ ಫ್ರೆಂಡ್ಸ್, ಅದು ಶಿವಾಗ ಜಾಸ್ತಿ ಇಷ್ಟ ಆಗ್ಬಿಟ್ಟೈತೆ. ಮತ್ತು ಅದು ಟೇಸ್ಟೇ ಬೇರೆ ಇರ್ತೈತೆ, ನಮಗೆ ಚೆನ್ನಾಗಿ ಅನ್ನಿಸ್ತೈತೆ. ಅದಕ್ಕೆ ನಾನು ಯಾವ ರೌಂಡ್ chapati ನೇ ಮರ್ತ್ಬಿಟ್ಟಿದ್ದೀನಿ ಬಿಡಿ, ಅದು ಬೇಡ ಬೇಡ ಅಂದ್ಬಿಟ್ಟು ಈ ಥರ ಲೇಯರ್ chapati ನೇ ಮಾಡ್ಕೋತೀನಿ. ಮೂರು ಲೇಯರ್ ಸಖತ್ತಾಗಿರ್ತೈತೆ. ಮತ್ತು ಇದು ಮಾಡ್ತಾ ಮಾಡ್ತಾ ನಮಗೆ chapati ಥರ ಮಾಡ್ಕೊಂಡ್ರು ಪೂರಿ ಥರ ಬರ್ತೈತೆ, ಉಬ್ಬಿ ಸಖತ್ತಾಗಿರ್ತೈತೆ. ಅದಕ್ಕೆ ನಾನು ಇದೇ chapati ಗೆ ಅಡಿಕ್ಟ್ ಆಗಿಬಿಟ್ಟೆ, ಟೇಸ್ಟ್ ಚೆನ್ನಾಗಿ ಬರ್ತೈತೆ, ಮಾಡೋಕ್ಕೂ ಚೆನ್ನಾಗಿರ್ತೈತೆ ಅಂತ ಅಂದ್ಬಿಟ್ಟು ಪಟ ಪಟ ಅಂತ ಮಾಡ್ತಾಯಿದ್ದೀನಿ. ಶಿವ ಹಸ್ಕೊಂಡೈತೆ ಅಂದರೆ ನನಗೆ ಆಗೋದೇ ಇಲ್ಲ ಫ್ರೆಂಡ್ಸ್. ನಾನು ಬೇರೆಯವ್ರು ಯಾರಾದರೂ ಹಸ್ಕೊಂಡವ್ರೆ ಅಂದ್ರೇನು ಅಷ್ಟೇ ಒಂಥರ ಹೊಟ್ಟೆ ಉರಿತೈತೆ. ಅದು ಊಟದ ಮೇಲೆ ಹಸ್ಕೊಂಡು ಇರೋರಿಗೆ ಅವ್ರಿಗೆ ಮಾತ್ರ ಗೊತ್ತಾಗ್ತೈತೆ. ಎಲ್ರಿಗೂ ಡೌಟ್ ಬರ್ಬೋದು, ಶಿವ ಅವರಮ್ಮ ಮಾಡಿರ್ತಾರಲ್ಲ ಅಂತ ಅಂದ್ಬಿಟ್ಟು. ಅವರು ಗೊತ್ತಿಲ್ಲ ಫ್ರೆಂಡ್ಸ್, ಅವ್ರಿಗೆ ಅಡುಗೆ ಮಾಡೋಕೆ ಇಷ್ಟ ಆಗಲ್ಲ. ನಾನು ಹೋದಾಗ ಒಂದೊಂದ್ಸಲ ಶಿವ ಹೇಳಿರ್ತೈತೆ ಏನಾದರೂ ಮಾಡು ಅಂತ, ಅವಾಗ ಮಾಡಿರ್ತಾರೆ ಒಂದೊಂದ್ಸಲ, ಒಂದೊಂದ್ಸಲ ಅದು ಮಾಡಿರಲ್ಲ. ನೀವು ನೋಡಿರ್ತೀರ ನಮ್ಮ ಮನೆ ಬಾಗಿಲು ಊರಿಗೆ ಹೋದಾಗ ಅವ್ರ ಮನೆಯೆಲ್ಲ ಹೆಂಗಿರ್ತೈತೆ ಅಂತ. ಅವ್ರಿಗೆ ಮನೆ ಕೆಲಸ ಎಲ್ಲ ಮಾಡೋಕೆ ಇಷ್ಟ ಆಗಲ್ಲ, ಅಡುಗೆ ಮಾಡೋಕೆ ಇಷ್ಟ ಆಗಲ್ಲ, ಒಂದು ಪೂಜೆ ಮಾಡೋಕೆ ಇಷ್ಟ ಆಗಲ್ಲ. ಒಂಥರ ಗಂಡ್ಸ್ ಥರ ಅವರು ಬೆಳೆದ್ಬಿಟ್ಟಿರ್ತಾರೆ ಆವಾಗಿಂದ, ಮೊದಲಿಂದನೂ ಮಾಡಲ್ವಂತೆ. ನಾನು ಚಿಕ್ಕ ವಯಸ್ಸಿಂದ ಅವ್ರ ಬಗ್ಗೆ ಕೇಳಿದ್ದೀನಿ, ರಿಲೇಷನ್ ಆಗಿರೋದ್ರಿಂದ ಅವ್ರು ಏನು ಕೆಲಸ ಮಾಡೋಕ್ಕೂ ಇಷ್ಟಪಡಲ್ಲ ಅಂತೆ, ಹಾಗಾಗಿ ಅಷ್ಟು ಮಾಡಲ್ಲ ಅವರು.
ಇದೇ ಮೊದಲು ಫ್ರೆಂಡ್ಸ್ chapati ಜೊತೆಗೆ chikengrevy ಮಾಡಿರೋದು.
ವಾವ್.
ತಗೋಪ್ಪ, ಹೊಟ್ಟೆ ತುಂಬ ತಿನ್ನು.
ಇದು ಇದು
ಮೂರು ಟೈಮ್ದು ಒಂದೇ ಸಲ ತಿನ್ನಬೇಕು.
ಬಟ್ಟೆ
ಏನೇ ತಕ್ಬೇಕು?
ಬಟ್ಟೆ ಬಟ್ಟೆ
ನೀರು ಚೆಲ್ದಾ?
ಚೆನ್ನಾಯ್ತಾ? ಬಿಸಿ ಬಿಸಿ ಇದ್ದಾಗಲೇ ತಿನ್ನು, ತಣ್ಣಗಾಗಕ್ ಬಿಡ್ಬೇಡ ಆಯ್ತಾ? ಇನ್ನೂ ಮಾಡ್ಕೊಂಡು ಇಟ್ಕೊಂಬತ್ತೀನಿ, ತಿಂತಾರು. ಸಕ್ಕತ್ತಾಗಿ ಬರ್ತೈತೆ ಫ್ರೆಂಡ್ಸ್ ಇದು, ಲೇಯರ್ ಲೇಯರ್ ಆಗಿ. ಅದಕ್ಕೆ ನಾನು ರೌಂಡ್ chapati ನೇ ಮಾಡಕ್ ಹೋಗಲ್ಲ, ಇದೇ ಚೆನ್ನಾಗಿ ಬರ್ತೈತಲ್ಲ ನೋಡಿ, ಪೂರಿ ಥರ ಉಬ್ಬಿ ಬರ್ತೈತೆ ಎಷ್ಟು ಚೆನ್ನಾಗಿ. ಇವನ್ಗೆ chapati ಜಾಸ್ತಿ ಕೊಟ್ಟಿಲ್ಲ ಫ್ರೆಂಡ್ಸ್, ಒಂದೇ ಕೊಟ್ಟಿದ್ದು. ಮೈದಾ ಗೋಧಿ ಎಲ್ಲ ಕೊಡಬಾರ್ದು ಏನೋ ಅಂದ್ಬಿಟ್ಟು ಅದಕ್ಕೆ ಅನ್ನ ಚಿಕನ್ ಸಾಂಬಾರು ಕಲ್ಸ್ಬಿಟ್ಟು ಹಾಕಿದ್ದೀನಿ. ಒಂದು chapati ತಿನ್ಸ್ಬಿಟ್ಟು. ಹೊಟ್ಟೆ ತುಂಬ್ತಾ? ಇನ್ಮೇಲೆ ನೀನು ನಾನು ಬಾಕ್ಸ್ ಕಟ್ಕೊಡ್ತೀನಿ ಊರಿಗೆ ಹೋಗ್ಬೇಕಾರೆ, ಆಯ್ತಾ? ನಂಗೆ ಜಾಸ್ತಿ ಬೇಜಾರಾಯಿತು ಹೊಟ್ಟೆ ಹಸಿ ಅಂದ ತಕ್ಷಣ. ಬಿಲ್ಡಪ್ ರಾಜಾ. ಓಕೆ ಫ್ರೆಂಡ್ಸ್, ನಾಳೆನೇ ವಿಶ್ ಮಾಡ್ತೀವಿ. ಎಂಡೋರ್ಗು ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.